ನೀವು ಈಗಲಾದರೂ ನಾನು ಸರ್ಕಾರಕ್ಕೆ ಮತ್ತು ಹಿರಿಯ ಅಧಿಕಾರಿಗಳು ಸಾಕಷ್ಟು ಮನವಿ ಪತ್ರ ಸಲ್ಲಿಸಿದ್ದೀನಿ. ನಮ್ಮ ಕರ್ನಾಟಕದ ಏನು ತನಿಖಾಧಿಕಾರಿಗಳು ಅಂತಿದ್ದಾರೆ, ಕೆಲವು ತನಿಖಾಧಿಕಾರಿಗಳಿಗೆ ತನಿಖೆ ಅಂದರೆ ಏನು ಗೊತ್ತಿಲ್ಲ, ಅಪರಾಧ ಕೃತ್ಯ ಅಂದರೆ ಏನು ಗೊತ್ತಿಲ್ಲ, ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಗಳು ಏನಾದರೂ ಗೊತ್ತಿಲ್ಲ, ಅಂತಿಮ ವರದಿ ಯಾವುದೊಂದು ಗೊತ್ತಿಲ್ಲ. ಹಾಗಾಗಿ ಅನವಶ್ಯಕವಾಗಿ ಅವ್ರನ್ನ ತನಿಖಾಧಿಕಾರಿ ನೇಮಕ ಮಾಡಿ ನಮ್ಮಂತಹ ಹೋರಾಟಗಾರರಿಗೆ ಮತ್ತು ನಿಜವಾಗ್ಲೂ ನೊಂದಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಬೇಡಿ, ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಥವಾ ಸೂಕ್ತ ತಿಳುವಳಿಕೆ ಕೊಡಿ ಅಥವಾ ಸೂಕ್ತ ತರಬೇತಿ ಕೊಡಿ ಅಂತೇಳಿ ಸಾಕಷ್ಟು ಮನವಿ ಪತ್ರ. ಈ ಮಾನ್ಯ ನ್ಯಾಯಾಲಯ ಇವತ್ತು ಮಾಡಿರೋ ಆದೇಶ ನಿಜಕ್ಕೂ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕುವಂಥ ಆದೇಶ. ಅದೇ ತನಿಖಾಧಿಕಾರಿಗಳಿಗೆ ಅಂತಿಮ ವರದಿ ಅಂದ್ರೆ ಏನು ಗೊತ್ತಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ದಯವಿಟ್ಟು ಈಗಲಾದರೂ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತನಿಖಾಧಿಕಾರಿಗಳಿಗೆ ಸೂಕ್ತ ತಿಳುವಳಿಕೆ ಕೊಡಿ ಅಥವಾ ನನಗಾರು ಅವಕಾಶ ಕೊಡಿ. ನಿಮ್ಮ ಅಧಿಕಾರಿನ ಕರೆಸಿ ಒಂದು ದಿವಸ ನನಗೆ ಅವಕಾಶ ಕೊಡಿ, ನಾನು ಅವ್ರಿಗೆ ಹೇಳ್ಕೊಡ್ತೀನಿ ತನಿಖೆ ಅಂದರೆ ಏನು, ಅಂತಿಮ ವರದಿ ಅಂದರೆ ಏನು, ಅಪರಾಧ ಕೃತ್ಯ ಅಂದರೆ ಏನು, ಆ ಅಪರಾಧ ಪೂರಕವಾಗಿ ಎಂಥ ಸಾಕ್ಷ್ಯಗಳನ್ನು ನೀವು ಸಂಗ್ರಹ ಮಾಡಬೇಕು, ಇವೆಲ್ಲವನ್ನು ಕೂಡ ನಾನೇ ಹೇಳ್ಕೊಡ್ತೀನಿ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ನಿಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಯಾವುದೇ ಅಧಿಕಾರಿಯ ಮೇಲೆ ನೀವು ಪ್ರಭಾವನ ಬೀರಿ ನಿಮ್ಮ ವಿರುದ್ಧ ಆರೋಪ ಸುಳ್ಳು ಅಂತೇಳಿ ಯಾವುದೇ ರೀತಿ ಅಂತಿಮ ವರದಿ ಸಲ್ಲಿಸಿದ್ರು ಕೂಡ ನಾನಂತೂ ಹಿಂದೆ ಸರಿಯೋನಲ್ಲ, ಸುಮ್ಮನೆ ಇರೋನಲ್ಲ. ನನ್ನ ಬಳಿ ಇರೋ ಸಾಕ್ಷ್ಯಗಳ ಮೇಲೆ ನೀವು ಮಾಡಿರೋ ಆರೋಪ ನಿಜ ಅಂತೇಳಿ ಸಾಬೀತುಪಡಿಸಿ ನಿಮ್ಮ ಶಿಕ್ಷೆ ಕೊಡಿಸೇ ಕೊಡ್ತೀನಿ. ದಯವಿಟ್ಟು ಯಡಿಯೂರಪ್ಪನವರ ವಿಚಾರದಲ್ಲಿ ನೀವೇನು ಮಾತಾಡಿದ್ರಿ ಅದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿದೆ, ಬೇಕಾದ್ರೆ ತಾವು ನೋಡ್ಬೋದು. ಆರೋಪ ಹೊತ್ತ ವ್ಯಕ್ತಿ ಅಧಿಕಾರದಲ್ಲಿದ್ದರೆ ತನಿಖಾ ಸಂಸ್ಥೆಗಳ ಪ್ರಭಾವ ಬೀರುತ್ತೆ, ಹಾಗಾಗಿ ರಾಜೀನಾಮೆ ಕೊಡಬೇಕು ನೀವೇ ಹೇಳಿದ್ರಿ. ಈಗ ನೀವೇ ಆ ಕೆಲಸವನ್ನು ಮಾಡ್ತಿದ್ರ. ನಿಮ್ಮ ಅಧಿಕಾರದಲ್ಲಿ ಮುಂದುವರ್ಕೊಂಡು ನಿಮ್ಮ ಮೇಲಿನ ಆರೋಪ ಸಂಬಂಧಪಟ್ಟಾಗೆ ಅಧಿಕಾರನ ಪ್ರಭಾವನೆ ಬೀರಿ ಮಾನ್ಯ ನ್ಯಾಯಾಲಯಕ್ಕೆ ಸುಳ್ಳು ಸುಳ್ಳು ವರದಿಯನ್ನು ಸಲ್ಲಿಸಿದ್ರ. ಇದು ನಿಮ್ಮ ನೇತೃತ್ವ ಸರ್ಕಾರಕ್ಕೆ ಅವಮಾನಕರ ಸಂಗತಿ. ದಯವಿಟ್ಟು ಈಗಲಾದರೂ ನೀವು ನೈತಿಕ ಹೊಣೆ ಹೊತ್ತು ನಿಮ್ಮ ಮಾತನ್ನು ನೀವೇ ನೆನಪು ಮಾಡಿಕೊಂಡು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ಕೊಡಿ. ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರತಕ್ಕಂಥ ಘನತೆ, ಗೌರವ, ಪಾವಿತ್ರ್ಯವನ್ನು ಕಾಪಾಡಿ ಅಂತೇಳಿ ಈ ಮೂಲಕ ಮನವಿ.